Audio Jungle.
ನಮಸ್ಕಾರ ಶರಣಾರ್ಥಿ, ನಾನು ನಿಮ್ಮ ಶರಣು ಬಿ ಗದ್ದುಗೆ. ನಾಡಿನ ಕನ್ನಡದ ದೇವರುಗಳಿಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಇದೇ ಸಂದರ್ಭದಲ್ಲಿ ಸಗರ ನಾಡಿನ ಶಹಾಪುರದಲ್ಲಿ ಆತ್ಮೀಯರಾಗಿರ್ತಕ್ಕಂಥ ಪ್ರಕಾಶ್ ದೊರೆಯವರ ಸಂಪಾದಕತ್ವದಲ್ಲಿ ಮತ್ತು ಮುಖ್ಯ ಒಂದು ವ್ಯವಸ್ಥಾ ಒಂದು ಅಡಿಯಲ್ಲಿ ಸೆಕ್ಯುಲರ್ ವಾಯ್ಸ್ ಪತ್ರಿಕೆ ನಾವೆಲ್ಲ 2 ವರ್ಷದಿಂದ ತಂತ್ರಜ್ಞಾನ ಮುಖಾಂತರ ಲಿಂಕ್ ಸಿಸ್ಟಮ್ನಲ್ಲಿ ನೋಡ್ತಾ ಇದ್ದೀವಿ. ಈಗ ವರ್ಷದ ಹಿಂದೆ ದಿನಪತ್ರಿಕೆಯಾಗಿ ಮುದ್ರಣ ವ್ಯವಸ್ಥೆಯಲ್ಲಿ ಒಳ್ಳೆಯ ಹೆಸರನ್ನು ಮಾಡಿದೆ. ಒಳ್ಳೆ ಸುದ್ದಿಗಳು ಕೂಡ ಬರ್ತಾ ಇವೆ, ಖುಷಿ ಆಯಿತು. ಅದರ ಜೊತೆಗೆ ಕರ್ನಾಟಕ ರಾಜ್ಯೋತ್ಸವ ದಿನದಂದು ಸೆಕ್ಯುಲರ್ ವಾಯ್ಸ್ ಅಂತಕ್ಕಂಥ ನ್ಯೂಸ್ ಚಾನಲ್, ಯೂಟ್ಯೂಬ್ ಚಾನಲನ್ನು ಮಾಡ್ತಾ ಇದ್ದಾರೆ. ಹೊಸ ಪ್ರಯತ್ನವನ್ನು ಈ ಸಂಸ್ಥೆ ಮಾಡ್ತಾ ಇದೆ. ಈ ಸಂಸ್ಥೆಗೆ ಒಳ್ಳೆಯದಾಗಲಿ. ನಾಡಿನ ಜನತೆಯ ಒಂದು ಆಶೀರ್ವಾದ, ಸುಕ್ಷೇತ್ರ ಈ ಸಗರ ನಾಡಿನ ಚರಬಸವೇಶ್ವರ ಆದಿಯಾಗಿ ಎಲ್ಲ ಶರಣರ, ಮಹಾತ್ಮರ, ತ್ಯಾಗಿಗಳ, ಯೋಗಿಗಳ ಆಶೀರ್ವಾದ ಯಾವತ್ತೂ ಇರಲಿ. ಎಲ್ಲರ ಮನೆ ಮಾತಾಗಲಿ ಒಂದು ಚಾನಲ್ ಮತ್ತು ಪತ್ರಿಕೆ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ಶುಭ ಕೋರ್ತಾ ಇದ್ದೀನಿ. ಶರಣಾರ್ಥಿ, ನಮಸ್ಕಾರ.